ಸುಮ್ಮನಿರಮ್ಮ ಅಂದ್ರೆ ನೀನು ಏನೋ ಮಾಡ್ತೀಯ ಕಣಮ್ಮ. ತೆಗಿಯಮ್ಮ. ಅಯ್ಯ,
ನೋಡ್ತೀನಿ ಇವತ್ತು ತಿರುತ್ತೀಯ ಮುಂದೆ ಬಂದು, ಇಲ್ಲ ಮುದ್ದೆ ಸೀಸ್ತೀಯ ಅಂತ.
ತೆಗಿಯಮ್ಮ ಅಂದ್ರೆ
ಮುದ್ದೆ ಹಂಗೆ ತಿರುವಮ್ಮ, ಮುದ್ದೆ ಹಿಂಗೆ ತಿರುವಮ್ಮ ಅಂತಿರ್ತೀರ, ಈಗ ಹೆಂಗೆ ತಿರುತ್ತೀಯ ನೋಡ್ತೀನಿ.
ಯಾರು ಕೆಲಸ ಯಾರು ಮಾಡ್ಬೇಕೋ ಅವರೇ ಮಾಡಬೇಕು.
ಹಾಂ,
ಯಾರು ಯಾವ ಕೆಲಸ ಮಾಡ್ಬೇಕು ಅದೇ ಕೆಲಸ ಮಾಡಬೇಕು.
ಅದ್ಯಾಕೆ ನನಗಿರೋ ಥರ ಕೈನೇ ತಾನೇ ನಿನಗೂ ಇರೋದು?
ಅದು ಸುಮ್ಮನೆ
ನಿನಗೇನು ಬೇರೆ ಥರ ಕೈ ಕೊಟ್ಟನ ದೇವರು? ಇಲ್ಲ ನನಗೇನು ಬೇರೆ ಥರ ಕೈ ಕೊಟ್ಟವನ? ಕೆಲಸ ಒಂದೇನೆ. ಯಾಕೆ ನಿನ್ನ ಕೈಲಿ ಮುದ್ದೆ ಚೆನ್ನಾಗಾಗಲ್ಲ ಅಂತ ಹೇಳೈತ ಮುದ್ದೆ? ಎಷ್ಟು ಅವಾಜ್ ಆಗ್ತೀಯ, ಮುದ್ದೆ ಹಿಂಗಿರ್ಬೇಕು ಮುದ್ದೆ ಹಂಗಿರ್ಬೇಕು ಅಂತ. ಏನೋ ಕೊಡ್ತಾರಲ್ಲ ಶಿವ ಅನ್ನೋದು ಬಿಟ್ಟು. ಸೀತ ಐತ ಅಲೆ. ಈ ಮನೆಗೆ ಎಲ್ಲರೂ ಮೋಲ್ಡ್ ಹಾಕ್ಸಿ ಅಂದರು, ಟೈಲ್ಸ್ ಹಾಕ್ಸಿ ಅಂದರು, ಡಿಸೈನ್ ಪೇಂಟ್ ಮಾಡಿಸಿ ಅಂದರು. ಏನು ಮಾಡೋದಾದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಲ್ಲ. ಸಾಲ ಮಾಡಿ ತುಪ್ಪ ತಿನ್ನೋದು ಬೇಡ ಅಂತ ಯಾವ ಟೈಲ್ಸು ಇಲ್ಲ, ಯಾವ ಮೋಲ್ಡು ಇಲ್ಲ. ಅದನ್ನು ಹೊಡೆದಾಕಿಕ್ಕವ್ರೆ ಹಾಳು ಜನ. ಏನು ಮಾಡೋದು? ಸೀತ ಐತ್ ಕಣಮ್ಮ ಮುದ್ದೆ.
ಜಾಸ್ತಿ
ಏಯ್ ಸ್ವಲ್ಪ ಮಾಡಿರೋದು ಸೀತ ನೋಡೀಗ.
ಎರಡು ನಿಮಿಷ ಮನಿಕಕ್ಕೂ ಬಿಡಲ್ಲ ಅಂತೀಯ.
ಮನೆ ಕಣಕ್ಕೂ ಬಿಡಲ್ಲ.
ಯಾರಾರ ಮುದ್ದೆ ಒಲೆ ಮೇಲೆ ಕಿಕ್ಕಿ ಮಲ್ಕಂತಾರ? ರಾತ್ರಿ ಎಲ್ಲ ಕಾರಲ್ಲಿ ಮನ್ಗಿರಲ್ವೇನೋ?
ಯಾವ ಕಾರಲ್ಲಿ ಮಲಗಿದ್ದೀರಮ್ಮ?
ಯಾವಾಗ ಫೋನ್ ಮಾಡಿದ್ರು ಮನ್ಗೆ ಅವ್ರೆ ಅಂತಾರೆ ತಗೋ.
ಆರು ಗಂಟೆಗೆ ಹೋಗಿ ಮನೆ ಕಂಡಿತ್ತು.
ಹಾಂ,
ಆರು ಗಂಟೆಗೆ ಹೋಗಿ ಮನೆ ಕಂಡಿತ್ತು.
ಬಿತ್ಕೊಂಡ್ ಬಿತ್ಕೊಂಡು ಯಾವಾಗಲೂ. ಯಾಕೆ ಆ ಕಡೆ ಕಿಕ್ಕಣೆ?
ಏನು ಕೆಲಸ? ಸುಮ್ಮನೆ
ಐ, ಈ ಕಡೆ ಕಿಕ್ಕೋ, ಈ ಕಡೆ ಕಿಕ್ಕ ಸಂಜಯ್.
ಇರಲಿ ಇರಲಿ, ಪರವಾಗಿಲ್ಲ, ನಡೀತದೆ.
ಏಯ್, ಈ ಕಡೆ ಕಿಕ್ಕಲವು ನೋ, ಮಾನ ಮರ್ಯಾದೆ ಇರ್ತದೆ ಅಂತ.
ಯಾವುದೋ ಒಂದು ಮೂಲೆ.
ಈ ಕಡೆ ಕಿಕ್ಕ ಸಂಜಯ್.
ಯಾವ ಕಡೆಗೂ ಅನ್ಕೊಂಡು ನಡೀತದ.
ನೋಡು, ಈ ಕಡೆ ಕಿಕ್ಕ ಮಾಡೋದೇ ಮಾಡ್ತೀಯ ಅದೇ ಅಂತದ್ದು.
ಇಷ್ಟಿರುತ್ತೆ ಅದೇ ಹೆಚ್ಚು ನಾನು.
ಈ ಕಡೆ ಕಿಕ್ಕ ಸಂಜು.
ಸುಮ್ಮನಿರಮ್ಮ ಈಗ.
ಅಲ್ಲಡ ಅಲ್ಲಡ ಅಲ್ಲಡ,
ಹಾಗೆ ಹೋಯ್ತಡಿ.
ಈ ಕಡೆ ಕಿಕ್ಕೋ ಅಂದೆ ನಾನೀಗ.
ಆಯ್ತಲ್ಲ.
ಕದ್ದು ಕೆಲಸ ಮಾಡೋರೆಲ್ಲ ಕಳ್ತನ, ಅರ್ಧಂಬರ್ಧ ಕೆಲಸ
ಆಯ್ತು.
ಕೆಲಸ ಬರ್ದವರು ಕದ್ದು ಮುಚ್ಚಿ ಮಾಡೋದು. ಏಕೆ ಸಂಜೆ ಈ ಕಡೆಗೆ?
ಏ ಸುಮ್ಮನೆ ಇರಮ್ಮ.
ಆಹಾ, ಏನು ಯಾರು ಕಣ್ದೃಷ್ಟಿ ಹಾಕಲ್ಲ, ತಿರುಗು ಈ ಕಡೆಗೆ.
ಬೇಡ.
ಎಲ್ಲ ಹೆಂಗ್ ತಿರುಗ್ತಿ ನೋಡೋಣ.
ನಿನಗಿಂತ ಚೆನ್ನಾಗಿ ತಿರುಗ್ತೀನಿ ಬಿಡು ನೋಡ್ತೀನಿ.
ನೀನು ಮಾಡೋದು ನೀನೇ ತಿನ್ಬೇಕಪ್ಪ, ನಾವ್ಯಾರು ತಿನ್ನಕ್ಕಾಗಲ್ಲ. ಆಲೆ ಆಗೋಯ್ತಾ ತಿರ್ಗಿ?
ಇಲ್ಲ, ಇನ್ನೊಂದಲ್ಲ ಎಣ್ಣೆ ತಿರುಗ.
ಆ ಸಾಗರ್ ಎಷ್ಟು ಚೆನ್ನಾಗಿ ತಿರುಗ್ತಾನೆ.
ಆಯ್ತು, ಅವನ ಕಡೆ ತಿರುಗಿಸ್ಬೇಕಾಯ್ತು.
ಅವನು ಇಲ್ವಲ್ಲ, ಸ್ಕೂಲ್ಗೆ ಹೋಗೋನಲ್ಲ, ಅದಕ್ಕೆ ನಿನ್ನ ಕಾಲು ಹಿಡ್ತಾ ಇರೋದು. ಅವನಿದ್ದಿದ್ರೆ ನಿನ್ನ ಯಾರು ಕೇಳ್ತಿದ್ರು ಇಟ್ಟು ತಿರುಕೊಡಪ್ಪ ಅಂತ.
ಕೇಳಿದ್ರೆ ತಿರುತ್ತಿರ್ಲಿಲ್ಲ.
ಎಲ್ಲ ಹೆಂಗ್ ಕಟ್ಟಿದ್ಯಾ?
ವಿಧಿ ವಿಧಿ ಇಲ್ಲ ಅಂತ ಮಾಡ್ತಾ ಅಷ್ಟೇ.
ವಿಧಿ ಇಲ್ಲ ಅಂತ.
ಹಣೆ ಬರ.
ಎಲ್ಲ ಹೆಂಗ್ ತಿರ್ಗಿದ್ಯಾ?
ತಡಿಯಮ್ಮ.
ಎಲ್ಲ ಹೆಂಗ್ ತಿರ್ಗಿದ್, ಹೆಂಗ್ ಮುದ್ದೆ ಕಟ್ಟಿದ್ಯಾ?
ಇನ್ನೂ ಕಟ್ಟಿಲ್ಲ, ತಡಿಯಮ್ಮ.
ಏನ ಹುಡ್ಗನ ಹೆಂಗ್ ಜರಿದ್ಯಾ? ಹಂಗ್ ಮಾಡಿದ್ಯಾ, ಹಿಂಗ್ ಮಾಡಿದ್ಯಾ, ಹಂಗ್ ಬೇಸಿದ್ ಹಿಂಗ್ ಬೇಸಿದ್ಯಾ ಅಂತ ತಿರ್ಗು. ಈಗ ನೀನ್ ಹೆಂಗ್ ದಬಾಕಿದ್ಯಾ?
ನಿನ್ನೆ ಮಾಡ್ತಾರೆ. ಅರ್ಧಂಬರ್ಧ ಬೇಯಿಸ್ತಾರೆ ಎಲ್ಲರೂ.
ಆ?